ಅಲ್ಲ, ದಲಿತ ನಾಯಕ ಅಂತ ಹೇಳಲಿಕ್ಕಿಲ್ಲ, ಅವರೊಬ್ಬರು ಸೀನಿಯರು, ಎಕ್ಸ್ಪೀರಿಯನ್ಸು ಆ ಆಧಾರದ ಮೇಲೆ ನೋಡ್ತೀವಿ. ದಲಿತರು ಮುಂದುವರೆದು ಹಿಂದುಳಿದ OBC ಅಂತ ನೋಡಲಿಕ್ಕಾಗಲ್ಲ. ಅವ್ರ ಅನುಭವ ಆಧಾರದ ಮೇಲೆ ಹೇಳಿದ್ದಾರೆ. ಸೊ ಇಂದು ಕೂಡ ಅವರು ವಿರೋಧ ಪಕ್ಷ ನಾಯಕರು ಕೂಡ ಆಗಿದ್ದರು. ಸೊ ಹೀಗಾಗಿ ಆ ಹಿನ್ನೆಲೆ ಕೊಡ್ತಾ ಹೊರತು ದಲಿತ ಅಂತ ನೋಡಲಿಕ್ಕಾಗಲ್ಲ. ಓಕೆ, ಅದೇ ಸೆಕೆಂಡ್ರಿ, ಅದು ಕಮ್ಯುನಿಟಿ ದಲಿತು ಲಾಭ ನಷ್ಟ ನೆಕ್ಸ್ಟು. ಆದರೆ ಅವ್ರನ್ನ ನಾವು ನೋಡೋದು ಒಬ್ಬ ಒಳ್ಳೆಯ ರಾಜಕಾರಣಿ, ಒಳ್ಳೆಯ ಸಂಸದೀಯ ಪಟು, ಅದೆಲ್ಲ ಅವ್ರಿಗೆ ಬಿರುದು ಇದೆ. ಸೊ ಸುಮಾರು ಇಲಾಖೆಗಳನ್ನು Karnataka ದಲ್ಲಿ ಖಾತೆ ಹೊಂದಿದ್ರು, ವಿರೋಧ ಪಕ್ಷ ನಾಯಕರು, ರಾಜ್ಯಾಧ್ಯಕ್ಷರು ಎಲ್ಲ ಇದು ಮಾಡಿದರೆ ಹಿಂಗಾಗಿ ದಲಿತ ಅಂತ ಹೇಳಲಿಕ್ಕಾಗಲ್ಲ. ಅವರೊಬ್ಬ ಪ್ರಬುದ್ಧ ರಾಜಕಾರಣಿ, ಅವ್ರಿಗೆ ಅನುಭವಕ್ಕೆ ಸಿಗಬೇಕಾದ ಒಂದು ಹೆಜ್ಜೆ ಅಷ್ಟೇ ಅದು. ಇನ್ನೂ ಭಾಳ ಸ್ಟೆಪ್ ಹೋಗಬೇಕು. ಆದರೂ ಕೂಡ ಅವ್ರ ಹೆಸರು ಮುಂದೆ ಮಾಡಿದ್ದು ಒಳ್ಳೆಯ ಬೆಳವಣಿಗೆ ಅಷ್ಟೇ.
ಸರ್, ಮಮತಾ ಬ್ಯಾನರ್ಜಿ ಅವರು ಅದನ್ನು ಪ್ರಸ್ತಾಪ ಮಾಡ್ತಾರೆ, ಕೇಜ್ರಿವಾಲ್ ಅವರು ಅದನ್ನು
ಅದೆಲ್ಲ ಸಂಬಂಧ ಮಾಡಿದೆ. ಯಾಕಂದರೆ ಆ ಟೀಮ್ನಲ್ಲಿರೋರು ಅತ್ಯಂತ ಹಿರಿಯ ಅನುಭವಿ ರಾಜಕಾರಣಿ ಅವರೇ ಆ ಎಂಟೈರ್ ಟೀಮಲ್ಲಿ. ಹೀಗಾಗಿ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ. ನಾವು ನಮ್ಮ ಮೆರಿಟ್ ಆಧಾರದ ಮೇಲೆ ನೋಡ್ತೀವಿ ಹೊರತಾಗಿ ಜಾತಿ ಆಧಾರದ ಮೇಲೆ ನೋಡಲಿಕ್ಕಾಗೋಲ್ಲ.